ಶಿಡ್ಲಘಟ್ಟ ತಾಲೂಕು ಸಾದಲಿ ಪಂಚಾಯಿತಿ ನಿಲುವುರಾಥಳ್ಳಿ ಗ್ರಾಮದಲ್ಲಿ ವಾಸವಾಗಿರುವ RTI ಕಾರ್ಯಕರ್ತರಾದ ಚಂದ್ರಶೇಖರ್ ರವರು ಹಾಗೂ ಅವರ ಕುಟುಂಬದ ಮೇಲೆ ಸತತ 8 ತಿಂಗಳಿನಿಂದ ಕೊಲೆ ಯತ್ನ, ಬೆದರಿಕೆಗಳಿಗೆ ಸಂಬಂಧಿಸಿದಂತೆ ಫೆಬ್ರವರಿ 27ರಂದು ಚಂದ್ರಶೇಖರ್ ದೂರಿನ ಅನ್ವಯ ಸಿಸಿ ವಿಡಿಯೋ ಆಧಾರದ ಮೇಲೆ ನಾಡಬಂದೂಕು ಜೊತೆಗೆ ಅಪರಾಧಿಗಳನ್ನು ಬಂಧಿಸಲಾಗಿತ್ತು. ನಂತರ ಪುನಃ ದಿನಾಂಕ 3/7/2024 ಹಾಗೂ ದಿನಾಂಕ 10/7/2024ರಂದು ಪುನಃ ಚಂದ್ರಶೇಖರ್ ರವರ ಶೆಡ್ ಬಳಿ ನಾಡಬಂದೂಕು ಹಿಡಿದು ಪುನಃ ಬಂದಿರುವುದು ಚಂದ್ರಶೇಖರ್ ಕುಟುಂಬಕ್ಕೆ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೆಲ್ಲ ಕಾರಣ ಸಾದಲಿ ಪಂಚಾಯಿತಿ ಹಾಗೂ ಎಸ್ ದೇವಗಾನಹಳ್ಳಿ ಪಂಚಾಯಿತಿಯಲ್ಲಿ ನರೇಗಾ ಯೋಜನೆಯಡಿ ಕೋಟ್ಯಾಂತರ ಅಕ್ರಮಗಳ ಬಗ್ಗೆ ಮಾಹಿತಿ ಕೇಳಿರುವುದರಿಂದ ಮಾಹಿತಿ ಕೊಡದೆ ಈ ರೀತಿ ಜೀವ ಬೆದರಿಕೆಗಳು, ಕೊಲೆ ಯತ್ನಗಳು ನಡೆಯುತ್ತಿದೆ ಎಂದು ಚಂದ್ರಶೇಖರ್ ಆರೋಪಿಸಿದ್ದಾರೆ. ಏನೇ ಆಗಲಿ, ಆ ಕುಟುಂಬಕ್ಕೆ ಪೊಲೀಸ್ ಇಲಾಖೆ ರಕ್ಷಣೆ ನೀಡಬೇಕಾಗಿದೆ. ನಾಡ ಬಂದೂಕು ಹಿಡಿದು ಶೆಡ್ ಬಳಿ ಬರುವವರು ಸಿಸಿ ವಿಡಿಯೋದಲ್ಲಿ ಸೆರೆಯಾಗಿದ್ದು, ಅವರಿಗೆ ಪ್ರಚೋದನೆ ಮಾಡುವವರನ್ನು ಹಾಗೂ ಶೆಡ್ ಬಳಿ ಬರುವವರನ್ನು ಹಿಡಿದು ತನಿಖೆ ನಡೆಸಿ ಅವರುಗಳ ಮೇಲೆ ಕಾನೂನು ಕ್ರಮ ವಹಿಸಬೇಕಾಗಿದೆ.
ನನ್ನ ಹೆಸರು ಚಂದ್ರಶೇಖರ್ ಅಂತ. ನಮ್ಮದು ನಿಲುವರಾತಹಳ್ಳಿ, ಸಾದಲಿ ಹೋಬಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ. RTI ಕಾರ್ಯಕರ್ತನಾಗಿ ನಾನು ಸುಮಾರು ಒಂದು 10-15 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಇದು ಸಮಸ್ಯೆ ಏನಾಗಿದೆ ಅಂದರೆ, ಶಿಡ್ಲಘಟ್ಟ ತಾಲೂಕು ಸಾದಲಿ ಗ್ರಾಮ ಪಂಚಾಯತಿ ಮತ್ತು ಎಸ್ ದೇವಗನಹಳ್ಳಿ ಗ್ರಾಮ ಪಂಚಾಯತಿಗಳಲ್ಲಿ ನರೇಗಾ ಭ್ರಷ್ಟಾಚಾರ ವ್ಯಾಪಕವಾಗಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು 2023ರಿಂದ ಒಂದು ವರ್ಷಗಳದ್ದು ನಾನು ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ಮಾಹಿತಿಯನ್ನು ಕೇಳಿದ್ದೀನಿ. ಅಲ್ಲಿ ಸಂಬಂಧಪಟ್ಟಂತಹ PDO ಮತ್ತು ಕಾರ್ಯದರ್ಶಿ ಇವರುಗಳು ಏನು ಮಾಡಿದ್ದಾರೆ ಅಂದರೆ, ಯಾವುದೇ ಮಾಹಿತಿಯನ್ನು ಬಹಿರಂಗಪಡಿಸ್ದಿರ ಸುಮಾರು 45 ಅರ್ಜಿಗಳನ್ನು ಸಲ್ಲಿಸ್ಕೊಂಡಿದ್ದೀನಿ. ಮಾಹಿತಿಯನ್ನು ಕೊಡ್ದಿರಾ ನನ್ನ ಮೇಲೆ ಧಮಕಿ ಮಾಡಿಸೋ ಪ್ರಯತ್ನಗಳು ಮತ್ತು ನನ್ನ ಮೇಲೆ ಹತ್ಯೆ, ಹಲ್ಲೆ ಮಾಡೋವಂಥ ಪ್ರಯತ್ನಗಳು ಮಾಡ್ತಾಯಿದ್ದಾರೆ. 19-3-2024ರಲ್ಲಿ ಇದೇ ದಿಬ್ಬೂರಹಳ್ಳಿ ಪೊಲೀಸ್ ಸ್ಟೇಷನ್ಗೆ ನನ್ನ ಶೆಡ್ ಹತ್ರ ಇಲ್ಲಿಗಲ್ ವೆಪನ್ ಎತ್ಕೊಂಡು ಬಂದು ಹತ್ಯೆ ಮಾಡೋಂಥ ಪ್ರಯತ್ನ ಮಾಡಿರೋದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇದುವರೆಗೂ ಸಹ ಅದರ ಮೇಲೆ ಯಾವುದೇ ಒಂದು ಕ್ರಮ ಮಾಡಿಲ್ಲ ಅಲ್ಲಿನ ಠಾಣಾಧಿಕಾರಿಗಳು. ನಂತರ 3/7/24ರಂದು ಅದೇ ನನ್ನ ತೋಟದ ಶೆಡ್ ಹತ್ರ ಮತ್ತೆ ನಾಡುಬಂದೂಕುಗಳನ್ನು ಎತ್ಕೊಂಡು ಮತ್ತು ಅನಾಮಿಕರು ಬಂದು ಓಡಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಎರಡನೇ ಕಂಪ್ಲೇಂಟನ್ನು ಸಹ ಮಾನ್ಯ ದಿಬ್ಬೂರಹಳ್ಳಿ PSI ರವರಿಗೆ, ಠಾಣಾಧಿಕಾರಿಗಳಿಗೆ ಸಲ್ಲಿಸಿದ್ದೀನಿ. ಅದ್ರ ಮೇಲೂ ಸಹ ಏನು ಕ್ರಮ ಜರುಗಿಸಿಲ್ಲ. ಮತ್ತು ಇತ್ತೀಚೆಗೆ ಮೂರನೇದಾಗಿ 10ನೇ ತಾರೀಕು 7ನೇ ತಿಂಗಳು 24ರಂದು ಅವತ್ತು ಸಹ ರಾತ್ರಿ 12:30 ಸಮಯದಲ್ಲಿ ಸುಮಾರು ಒಂದು ಐದು ಜನ ಬೇಟೆಯಾಡೋ ಒಂದು ನೆಪದಲ್ಲಿ ಬಂದು ನನಗೆ ತುಂಬ ಜೀವ ಭಯವನ್ನು ಕೊಡ್ತಾ ಇದ್ದಾರೆ. ಇದೆಲ್ಲ ಆಗೋದಕ್ಕೆ ಮುಖ್ಯ ಕಾರಣ ಏನಂದರೆ, ಸಾದಲಿ ಎಸ್ ದೇವಗನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ನರೇಗಾ ಭ್ರಷ್ಟಾಚಾರ ವ್ಯಾಪಕವಾಗಿ ನಡೆದಿದೆ. ಇದನ್ನೆಲ್ಲ ನಾನು RTI ಮುಖಾಂತರ ಅರ್ಜಿಗಳು ಸಲ್ಲಿಸ್ಕೊಂಡು ಇದನ್ನು ಹೊರ ತೆಗೆಯೋ ಕಾರಣದಿಂದನೇ ಅಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಇವ್ರನ್ನೆಲ್ಲ ಎತ್ತುಕಟ್ಟಿ ನನ್ನ ಮೇಲೆ ಹತ್ಯೆ ಅಥವಾ ಹಲ್ಲೆ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಇದರಿಂದ ನನ್ನ ಕುಟುಂಬಕ್ಕೆ, ನನಗೆ ರಕ್ಷಣೆ ಇಲ್ಲದಂತಾಗಿದೆ. ಜೀವ ಭಯದಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ ಸರ್. ತುಂಬ ಸಮಸ್ಯೆ ಆಗಿದೆ. ಇಷ್ಟೆಲ್ಲ ನಡೀತಾ ಇದ್ರೂ ಸಹ ಇತ್ತೀಚೆಗೆ 10ನೇ ತಾರೀಕು 7ನೇ ತಿಂಗಳು 2024ರಂದು ರಾತ್ರಿ 12:30 ಗಂಟೆ ಸಮಯದಲ್ಲಿ ನನ್ನ ಶೆಡ್ಡಿನ ಮುಂದುಗಡೆನೇ ರಾಜಾರೋಷವಾಗಿ ಇದರಿಂದ ತುಂಬ ಜೀವ ಭಯ ಇದೆ ಸರ್ ನನಗೆ.